Doctor BT Lalitha Nayak Educational and Charitable Trust, Doctor BT Lalitha Nayak Foundation ಸಹಯೋಗದೊಂದಿಗೆ ಬಂಜಾರ ಸಂಸ್ಕೃತಿ ಮತ್ತು ಭಾಷಾ ಅಕಾಡೆಮಿ, ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮ ನಿಯಮಿತ, ಬೆಂಗಳೂರು 4-4-2025ರಂದು ಮಂಡ್ಯದ ಬಿಟಿ ಲಲಿತಾ ನಾಯಕ್ ಬಡಾವಣೆ, ಗುತ್ತಲು ಗ್ರಾಮ, ಚಿಕ್ಕೇಗೌಡನ ದೊಡ್ಡಿ ವಾರ್ಡ್ 35ರಲ್ಲಿ ಯಶಸ್ವಿ ಅರ್ಥಪೂರ್ಣ ಕಾರ್ಯಕ್ರಮ ಜರುಗಿತು. ಡಾಕ್ಟರ್ ಬಿಟಿ ಲಲಿತಾ ನಾಯಕ್ ಮಾಜಿ ಸಚಿವರು 80ನೇ ಹುಟ್ಟುಹಬ್ಬದ ಪ್ರಯುಕ್ತ ನಡೆದ ಮೂರು ಜೋಡಿಗಳಿಗೆ ಸರಳ ಸಾಮೂಹಿಕ ಮದುವೆ ಕಾರ್ಯಕ್ರಮ ಹಾಗೂ ಡಾಕ್ಟರ್ ಬಿಟಿ ಲಲಿತಾ ನಾಯಕ್ 2025 ಮಾನವತಾ ಪ್ರಶಸ್ತಿ, ರೂಪಾಯಿ 25,000 ನಗದು ಪ್ರಶಸ್ತಿಯನ್ನ ಪತ್ರಕರ್ತೆ ವಿಜಯಲಕ್ಷ್ಮಿ ಶಿಬರೂರ್ ಅವರಿಗೆ ನೀಡಿ ಗೌರವಿಸಿದರು. ಅತಿಥಿಗಳು ವೇದಿಕೆಯಲ್ಲಿ ಸಾಕ್ಷಿಯಾದರು. ಸಂವಿಧಾನ ಪೀಠಿಕೆ ಓದುವುದರ ಮೂಲಕ ಕಾರ್ಯಕ್ರಮ ಉದ್ಘಾಟನೆಯನ್ನ ಸ್ಮರಣ ಫಲಕ ಹಾಗೂ ರಾಮಕೃಷ್ಣ ಹೆಗ್ಗಡೆಯವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವ ಮೂಲಕ ಚಾಲನೆಯನ್ನ ನೀಡಿದರು. ಅತಿಥಿಗಳಾಗಿ ವಧುವರರ ಮದುವೆ ಕಾರ್ಯಕ್ರಮ ನೆರವೇರಿಸಿದ್ದು ಪೂಜ್ಯ ಶ್ರೀ ನಿಡುಮಾಮಿಡಿ ಶ್ರೀಗಳು. ಬಿಟಿ ಲಲಿತಾ ನಾಯ್ಕ್ 80 ಕುರಿತು ಡಾಕ್ಟರ್ ಎಂ ವೆಂಕಟಸ್ವಾಮಿ ಅಧ್ಯಕ್ಷರು, ಸಮತಾ ಸೈನಿಕ ದಳ ಇವರಿಂದ ಭಾಷಣ ಮಾಡಿ ಜನರ ಗಮನವನ್ನ ಸೆಳೆದು ಹೋರಾಟಗಾರರು ಶ್ರೀ ದೊರೆಸ್ವಾಮಿ ಅವರಿಗೆ ನೆನಪಿಸಿ ಹೋಲಿಸಿ ಡಾಕ್ಟರ್ ವಿಟಿ ಲಲಿತಾ ನಾಯ್ಕ್ ಅಮ್ಮನವರಿಗೆ ಗೌರವದ ನುಡಿಯನ್ನ ನುಡಿದರು. ಇದೇ ಸಂದರ್ಭದಲ್ಲಿ ಆಹ್ವಾನ ಪತ್ರದಲ್ಲಿರುವ ಪ್ರಕಾರ ಮಾಲಾರ್ಪಣೆ, ಶಾಲು, ಮೊಮೆಂಟೋ, ಸ್ಮರಣ ಸಂಚಿಕೆ ನೀಡಿದರು. ಪ್ರತಿಯೊಬ್ಬ ಸದಸ್ಯರು ತಲಾ ಒಬ್ಬೊಬ್ಬರಿಗೆ ಗೌರವಿಸಿದ್ದು ಅದ್ಭುತವಾಗಿ ಮೂಡಿಬಂತು. ಪ್ರಾಸ್ತಾವಿಕ ನುಡಿಗಳು ಶ್ರೀಮತಿ ಉಮಾದೇವಿ ಎಸ್ಎಲ್, ಬಿಟಿಎಲ್ ಟ್ರಸ್ಟ್ ಅಧ್ಯಕ್ಷೆ ವಿಸ್ತಾರವಾಗಿ ಸಭೆಗೆ ತಿಳಿಸಿದರು. ಶಾಸಕರಿಗೆ ಬಡಾವಣೆಯ ನಿವಾಸಿಗಳಿಂದ ಹಾಗೂ ಡಾಕ್ಟರ್ ಬಿಟಿ ಲಲಿತಾ ನಾಯಕ್ ಕೂಡ ಓದಿ ಅರ್ಜಿಯನ್ನ ಸಲ್ಲಿಸಿ ಬಡಾವಣೆಯ ಅಭಿವೃದ್ಧಿಗೆ ಮನವಿಯನ್ನ ನೀಡಿದ್ದು ವಿಶೇಷ. ವಧುವರರ ಕುರಿತು ಶುಭ ನುಡಿ ಎಎಚ್ ಬಸವರಾಜು ಸಮಾಜ ಸೇವಕರು ನುಡಿದರು. ಆರೈಸಿದ್ದು ಕೂಡ ಅದ್ಭುತ. ವಿಷಯ ಮಂಡಿಸಿದ ಎಆರ್ ಗೋವಿಂದಸ್ವಾಮಿ ಅಧ್ಯಕ್ಷರು, ಬಂಜಾರ ಸಂಸ್ಕೃತಿ ಮತ್ತು ಭಾಷಾ ಅಕಾಡೆಮಿ ಅವರಿಂದ. ವಿಷಯ ಬಂಜಾರ ಸಮುದಾಯದ ಅಭಿವೃದ್ಧಿಗೆ ಶ್ರಮಿಸಿದ ಮಹನೀಯರು ನಿಜಕ್ಕೂ ಉಪಯುಕ್ತವಾದದ್ದು. ಶ್ರೀ ಎನ್ ಜಯದೇವ್ ನಾಯಕ್ ಅಧ್ಯಕ್ಷರು, ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮ ನಿಯಮಿತ ಇವರಿಂದ ಮದುವೆ ನೋಂದಣಿ ಪ್ರಾಮುಖ್ಯತೆಯ ಕುರಿತು ನುಡಿದರು. ಮುಖ್ಯ ಅತಿಥಿಗಳಾಗಿ ಮಂಡ್ಯದ ವಿಧಾನಸಭಾ ಕ್ಷೇತ್ರದ ಶಾಸಕರು ಶ್ರೀ ರವಿಕುಮಾರ್ ಗೌಡಗಣಿಗ, ಎಂ ವಿ ಪ್ರಕಾಶ್ ನಾಗೇಶ್, ಮಾನ್ಯ ನಗರಸಭಾ ಅಧ್ಯಕ್ಷರು ಮಂಡ್ಯ, ಗುಲಬರ್ಗಾ ಶ್ರೀ ವಿಠ್ಠಲ ಜಾಧವ್, ಶ್ರೀ ಕಡೂರು ತಂಗಲಿ ಕುಮಾರ್ ನಾಯಕ್, ಎಸ್ಆರ್ ರಾಜನಾಯಕ್ ಅಧ್ಯಕ್ಷರು, ಬಂಜಾರ ಹಕ್ಕು ಸಂರಕ್ಷಣಾ ಸಮಿತಿ, ಮಹದೇವ್ ನಾಯಕ್ ಬೆಂಗಳೂರು ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯರು, ಪಳನಿಸ್ವಾಮಿ ಜಾಗೇರಿ, ಡಾಕ್ಟರ್ ಉತ್ತಮ್ ಹಾಗೂ ಡಾಕ್ಟರ್ ರವಿನಾಯ್ಕ್ ಬಂಜಾರ ಭಾಷಾ ಅಕಾಡೆಮಿ ಸದಸ್ಯ ಸಂಚಾಲಕರು, ಅನಂತ್ ನಾಯಕ್ ಖ್ಯಾತ ವಕೀಲರು, ಆರ್ ಗಣೇಶ್, ಗಿರೀಶ್ ನಾಯಕ್ ವಿದ್ಯಾರ್ಥಿ ಸಂಘ ಶಿವಮೊಗ್ಗ, ಅಪ್ಪ ಅವ್ವ ಪಬ್ಲಿಕೇಶನ್ ರಾಮಕಿ, ಧರಣಿ ವೆಂಕಟೇಶ್, ಕರ್ನಾಟಕ ಬಂಜಾರ ಲಂಬಾಣಿ ಹಿತರಕ್ಷಣಾ ವೇದಿಕೆ, ಡಾಕ್ಟರ್ ಶ್ರೀಧರ್, ರಾಮಲಿಂಗ ನಾಯ್ಕ್, ವಿಜಯಕುಮಾರ್ ಅಮ್ಮನಗುಡ್ಡ, ಕನ್ನಮಂಗಲ, ನೆಲಮಂಗಲದ ಯುವಕರ ಜೊತೆಯಲ್ಲಿ ಹನುಮಂತರಾಮ್ ನಾಯ್ಕ್, ಮಾಜಿ ಗ್ರಾಮ ಪಂಚಾಯಿತಿ ಚಿಕ್ಕನಾಯಕನಹಳ್ಳಿ ತಾಲೂಕು ಸದಸ್ಯರು ಹಾಜರಿದ್ದರು. ಜೊತೆಗೆ ಬಿಟಿ ಲಲಿತಾ ನಾಯ್ಕ್ ಟ್ರಸ್ಟಿನ ಸದಸ್ಯರು, ಪದಾಧಿಕಾರಿಗಳು ಓಂ ಪ್ರಕಾಶ್ ನಾಯ್ಕ್, ಅಂಜಮೂರ್ತಿ, ಅರುಣ್ ಕುಮಾರ್, ಎ ರಾಮು, ಸೈಯದ್ ಪಟೇಲ್, ಹರೀಶ್ ಗೌಡ, ಮೈಸೂರು, ಸ್ಮೈಲ್ ಶಿವು, ಅಡುಗೆ ದಿನಸಿ ದಾನಿಗಳು ಗಿರೀಶ್ ಕುಮಾರ್ ಬೆಂಗಳೂರು, ಸ್ವಯಂ ಸೇವಕರು, ಅಭಿಮಾನಿಗಳು, ನಗರಸಭೆ ಸದಸ್ಯರು, ಗ್ರಾಮ ಪಂಚಾಯಿತಿ ಸದಸ್ಯರು, ರೈತ ಹೋರಾಟಗಾರರು, ಮಹಿಳಾ ಹೋರಾಟಗಾರರು, ಸಮತಾ ಸೈನಿಕ ದಳದ ಸದಸ್ಯರು, ಆಶಾ ಕಾರ್ಯಕರ್ತರು, ವಿದ್ಯಾರ್ಥಿಗಳು, ಯುವ ಪಡೆ ಸದಸ್ಯರು ಮತ್ತು ಮಂಡ್ಯ ಜಿಲ್ಲಾ ಎಲ್ಲಾ ತಾಲೂಕಿನ ಬಂಜಾರ ಲಂಬಾಣಿ ಮುಖಂಡರು, ಸಂಘಟನೆಗಳು ಮತ್ತು ಕಡೂರು ತಾಲೂಕು ತಂಗಲಿ ತಾಂಡ್ಯದ ಡಾಕ್ಟರ್ ಬಿಟಿ ಲಲಿತಾ ನಾಯ್ಕ್ ಹುಟ್ಟೂರಿನ ಅಭಿಮಾನಿಗಳು, ಸಂಘಟನೆ ಮತ್ತು ಸಮೂಹ ಕೂಡ ಡಾಕ್ಟರ್ ಬಿಟಿ ಲಲಿತಾ ನಾಯ್ಕ್ ಬಡಾವಣೆಯ ಎಲ್ಲಾ ಸದಸ್ಯರು ಹಾಜರಿದ್ದರು. ಮುಖ್ಯವಾಗಿ ಪುಟ್ಟಸ್ವಾಮಿ, ಸೀನನಾಯ್ಕ್, ವಿವೇಕ್, ಕಾರ್ತಿಕ್, ಶ್ರೀಮತಿ ರೇಣುಕಾ, ಶಿವರತ್ನ ಬಾಯಿ, ಕೋಕಿಲಬಾಯಿ, ಎಸ್ಎಲ್ ರಾಜೇಶ್, ಭದ್ರಾವತಿ ಮುಂದಾಳತ್ವವನ್ನ ವಹಿಸಿದ್ದರು. ಮಂಡ್ಯ ಪೊಲೀಸ್ ಸಿಬ್ಬಂದಿಗಳು, ನಗರಸಭೆ ಸಿಬ್ಬಂದಿಗಳು, ದೃಶ್ಯ ಮಾಧ್ಯಮ ಹಾಗೂ ಪತ್ರಿಕೆ ಮಾಧ್ಯಮ ಮಿತ್ರರು ಕೂಡ ಹಾಜರಿದ್ದರು. ಸ್ವಾಮೀಜಿಗಳ ಆಶೀರ್ವಚನ ಧರ್ಮಗುರು ಶ್ರೀ ವೀರಭದ್ರ ಚನ್ನಮಲ್ಲ ದೇಶಿ ಕೇಂದ್ರ ಮಹಾಸ್ವಾಮಿಗಳು ನೀಡಿದರು. ಮದುವೆ ಜೋಡಿಗಳಿಗೆ ಸಾರ್ವಜನಿಕರು ಶುಭ ಹಾರೈಕೆ ಮಾಡಿದ್ದು ವಿಶೇಷ. ಅನೇಕ ಸಂಘಟನೆ ಸದಸ್ಯರು ನಗು ನಗುತ್ತಾ ಬಾಳು ನೀನು 100 ವರ್ಷ ಎಂಬ ಹಾಡಿನ ಮೂಲಕ ಡಾಕ್ಟರ್ ಬಿಟಿ ಲಲಿತಾ ನಾಯ್ಕ್ ಅಮ್ಮ ಅವರಿಗೆ ಕಾರ್ಯಕ್ರಮದಲ್ಲಿ ಅಂತಿಮವಾಗಿ ಪುಷ್ಪ ಸುರಿಸುವ ಮೂಲಕ ಶುಭ ಹಾರೈಸಿ ಸಂತೋಷಪಟ್ಟು ಸಂತೋಷವನ್ನ ಪಡಿಸಿದರು. ಸಾರ್ವಜನಿಕರಿಗೆ ನೀರಿನ ವ್ಯವಸ್ಥೆ, ಉಪಹಾರದ ವ್ಯವಸ್ಥೆ, ಮಧ್ಯಾಹ್ನದ ಭೋಜನದ ಮೂಲಕ ಕಾರ್ಯಕ್ರಮದ ಶಿಸ್ತು ಸಂಯಮದಿಂದ ಅಚ್ಚುಕಟ್ಟಾಗಿ ಯಶಸ್ವಿಯನ್ನ ಕಂಡಿತ್ತು. ಎಲ್ಲರ ಸಹಕಾರಕ್ಕೆ ನಾವು ಕೃತಜ್ಞರು, ಋಣಿಗಳು. ಎಲ್ಲರಿಗೂ ಕೂಡ ಧನ್ಯವಾದಗಳು. ಎಲ್ಲರಿಗೂ ಕೂಡ ಧನ್ಯವಾದಗಳು. ವರದಿ ಹನುಮಂತರಾಮ ನಾಯ್ಕ್, 9900547647.